ಹೊಸದಾಗಿ ನಿರ್ಮಾಣಗೊಂಡಿರುವಂಥ ಚಂದನ ಫ್ಯಾಬ್ರಿಕೇಶನ್.
ಮೇನಾಗಿ ಚಂದನ ಬ್ರ್ಯಾಂಡಲ್ಲಿ ಇಲ್ಲೇನೆ ಎಲ್ಲ ಇದನ್ನ ಒಂದು ಕ್ವಾಲಿಟಿ ಚೆಕ್ ಮಾಡಿ ಇಲ್ಲೇ ತಯಾರು ಮಾಡಿ.
ಗಾರ್ಮೆಂಟ್ ಕಟ್ ಮಾಡಿ ಸ್ಟಿಚ್ ಆದಮೇಲೆ ನಾವು ವಾಷಿಂಗ್ ಕಳಿಸಿ ಓಕೆ ಆದ್ರೇ ನಾವು ಇಲ್ಲಿ ತರೋದು.
ಈಗ ಬೇರೆ ಒಂದು ಬ್ರಾಂಡೆಡ್ ಬಟ್ಟೆಗಳಿಗೂ ಈ ಬಟ್ಟೆಗಳಿಗೂ ಬಂದು ನೀವು ಕಂಪೇರ್ ಮಾಡ್ಬೋದು.
ಅವರಿಗೆ ಈ ಜನಗಳ ಆಶೀರ್ವಾದ ಇರಲಿ.
ಅವನು ಉತ್ತುಂಗಕ್ಕೆ ಬೆಳೀಲಿ, ಇದೇ ರೀತಿ ಇನ್ನೂ ದೊಡ್ಡ ದೊಡ್ಡ ಫ್ಯಾಷನ್ಸ್ ಇದು ಮಾಡಲಿ ಅಂದ್ಬಿಟ್ಟು.
ಮದ್ದೂರಮ್ಮ ಪರವಾಗಿ ಅವರಿಗೆ ನಾವು ಶುಭವನ್ನು ಹಾರೈಕೆ ಮಾಡ್ತೇನೆ.
ಪ್ರತಿಯೊಬ್ಬರು ಕೂಡ ಅಂದವಾಗಿ ಕಾಣಲು, ಚಂದವಾಗಿ ಕಾಣಲು ನಾವು ತೊಡುವಂತಹ ಬಟ್ಟೆಯು ಕೂಡ ನಮ್ಮ ಔಟ್ಲುಕ್ ಅನ್ನ ಇನ್ನು ಮತ್ತಷ್ಟು ಅಂದವನ್ನ ಹೆಚ್ಚಿಸುತ್ತೆ. ಋತುಮಾನಗಳು ಬದಲಾದಂತೆ ಬಟ್ಟೆಗಳು ಕೂಡ ಬದಲಾಗತ್ತೆ. ಚಳಿಗಾಲದಲ್ಲಿ ಬೇಕಾಗಿರುವಂತಹ ಬಟ್ಟೆಗಳು, ಮಳೆಗಾಲದಲ್ಲಿ ಬೇಕಾಗಿರುವಂತಹ ಬಟ್ಟೆಗಳು, ಹಾಗೆಯೇ ಫಾರ್ಮಲ್ಸ್, ಹಾಗೆ ಎಲ್ಲ ರೀತಿಯಾದಂತಹ ಬಟ್ಟೆಗಳು ಒಂದೇ ಮಳಿಗೆಯಲ್ಲಿ ದೊರೆಯುವಂತಹ ಅಂಗಡಿ ಇದೀಗ ಹೆಬ್ಬಗೋಡಿಯ ಮೆಟ್ರೋ ಸ್ಟೇಷನ್ಗೆ ಸಮೀಪದಲ್ಲಿ ಚಂದನ ಫ್ಯಾಷನ್ಸ್ ನೂತನವಾದಂತಹ ಮಳಿಗೆ ಆರಂಭಗೊಂಡಿದೆ. ಎಚ್.ಎಂ. ಕೃಷ್ಣಪ್ಪನವರ ಮಾಲೀಕತ್ವದಲ್ಲಿ ಆರಂಭಗೊಂಡಿರುವಂತಹ ಈ ಒಂದು ಚಂದನ ಫ್ಯಾಷನ್ಸ್ ನ ಒಂದೇ ಮಳಿಗೆಯಲ್ಲಿ ಎಲ್ಲ ರೀತಿಯಾದಂತಹ ಬಟ್ಟೆಗಳು ದೊರೆಯುತ್ತವೆ. ಈ ಒಂದು ಚಂದನ ಫ್ಯಾಷನ್ಸ್ಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ BT Dayananda ರೆಡ್ಡಿರವರು ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಹಾಗೆಯೇ ಉಸ್ಕೂರಿನ ಮದ್ದೂರಮ್ಮ ದೇವಿಯ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಪಾಪಣ್ಣರವರು, ಗಟ್ಟಳ್ಳಿ ಸೀನಪ್ಪ, ಹಾಗೆಯೇ ABC Yallappa, Shambappa, ಹಾಗೆಯೇ ಸಿಂಗೇನ ಅಗ್ರಹಾರದ ಶೇಖರ್, ಹೆಬ್ಬಗೋಡಿಯ ಪುಟ್ಟೇಶ್ ಮುಂತಾದವರು ಭಾಗವಹಿಸಿದ್ದರು. ಈ ಒಂದು ಮಳಿಗೆಯಲ್ಲಿ ಯಾವೆಲ್ಲ ಬಗೆ ಬಗೆಯ ಬಟ್ಟೆಗಳು ಸಿಗುತ್ತೆ ಅಂತೀರಾ, ಅದೆಲ್ಲದರ ಒಂದು ಝಲಕ್ ನೋಡೋಣ ಬನ್ನಿ.
ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ವಿನಾಯಕಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಗಣೇಶ್ವರಾಯ ನಮಃ. ಓಂ ಸ್ಕಂದಗ್ರಜಾಯ ನಮಃ. ಓಂ ಹವ್ಯಾಯ ನಮಃ. ಓಂ ಭೂತಾಯ ನಮಃ. ಓಂ ದಕ್ಷದಕ್ಷಾಯ ನಮಃ. ಓಂ ದ್ವಿಜಪ್ರಿಯಾಯ ನಮಃ. ಓಂ ದಶಾಂಗುಲಂ ಗುಗ್ಗಿಲಂ ಧೂಪಂ ಸುಗಂಧರಂ ಸುಮನೋಹರಂ ಕಪಿಲಾಕೃತ ಸಂಯುಕ್ತಂ ಧೂಪೋಷಯತಾಂ ಧೂಪಮಾಗ್ರಾಪಯಾಮಿ ಆನಂದ ಧೂಪಮಾಗ್ರಾಪಯಾಮಿ. ಓಂ ಶ್ರೀ ದೇವತಾ ಮಹಾಗಣಪತಿದೇವತಾಭ್ಯೋ ನಮೋ ನಮಃ.
ಹೌದು, ಹೀಗೆ ಬಗೆ ಬಗೆಯ ಬಟ್ಟೆಗಳು ಈ ಒಂದು ಚಂದನ ಫ್ಯಾಷನ್ಸ್ ನಲ್ಲಿ ಆರಂಭಗೊಂಡಿದೆ. ಈ ಒಂದು ನೂತನವಾದಂತಹ ಮಳಿಗೆಯನ್ನ ಕೃಷ್ಣಪ್ಪನವರ ಮಾಲೀಕತ್ವದಲ್ಲಿ ಆರಂಭಿಸಲಾಗಿದೆ. ಈ ಒಂದು ನೂತನ ಮಳಿಗೆಗೆ ಟೇಪ್ ಕತ್ತರಿಸುವ ಮೂಲಕ ಚಾಲನೆಯನ್ನು ನೀಡಿದಂತಹ BT Dayananda ರೆಡ್ಡಿರವರು ನಿಮ್ಮ ಬ್ಲೂಮ್ ಟಿವಿಗೆ ಈ ಒಂದು ನೂತನ ಮಳಿಗೆಗೆ ಶುಭ ಹಾರೈಸಿದ್ದು ಹೀಗೆ.
ಸೋದರ ಪಾಪಣ್ಣವರು ಮತ್ತು ಕೃಷ್ಣಪ್ಪನವರು ಇವತ್ತು ಚಂದನ ಪ್ಯಾಷನ್ ಹೌಸ್ ಅಂತೇಳಿ ಇಲ್ಲಿ ಹೆಬ್ಬಗೋಡಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಜೊತೆಗೆ ನನ್ನನ್ನು ಕರೆದು ಇವತ್ತು ಈ ಮಳಿಗೆಯ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅವರಿಗೆ ಅಭಿನಂದಿಸ್ತಾ, ರೀತಿಯ ಒಂದು ವ್ಯಾಪಾರ ವಹಿವಾಟನ್ನು ನಡೆಸಿ ಜನರಿಗೆ ಎಟ್ಕುವಂಥ ದರದಲ್ಲಿ ಅವರಿಗೆ ಈ ಒಂದು ಮಳಿಗೆಯಲ್ಲಿ ದೊರೆತಕ್ಕಂಥ ಎಲ್ಲ ಈ ಏನಿದೆ ಶರ್ಟ್ಸು ಮೇನಾಗಿ ಚಂದನ ಬ್ರ್ಯಾಂಡಲ್ಲಿ ಮಾಡ್ತಾ ಇದ್ದಾರೆ, ಬರೀ ಶರ್ಟ್ಸಾ. ಜೊತೆಗೆ ಇವತ್ತು ಇಲ್ಲೇ ಎಲ್ಲ ಇದನ್ನ ಒಂದು ಕ್ವಾಲಿಟಿ ಚೆಕ್ ಮಾಡಿ ಇಲ್ಲೇ ತಯಾರು ಮಾಡಿ ಭಾಳ ನಾನು ನೋಡಿದೆ. ಇದೇ ಶರ್ಟನ್ನು ವ್ಯಾನುಸೇನು ಬ್ರ್ಯಾಂಡ್ ಹಾಕಿದರೆ ಅದಕ್ಕೆ 4000 ಆಗ್ತದೆ. ಭಾಳ ಕಡಿಮೆ ಬೆಲೆ ಇಟ್ಟಿದ್ದಾರೆ. ಎಲ್ಲ ಇಲ್ಲಿನ ಜನ ಬಂದು ಈ ಒಂದು ಇದರ ಲಾಭವನ್ನು ಪಡ್ಕೋಬೇಕು ಅಂತೇಳಿ ಹೇಳ್ತಾ, ಮತ್ತು ನಮ್ಮ ಸ್ನೇಹಿತರು ನಿತಿನ್ನು ಗುಜರಾತಿಂದ, ಮತ್ತು ಇನ್ನೊಬ್ಬ ನಮ್ಮ ಸ್ನೇಹಿತರು ಚೆನ್ನೈಯಿಂದ ಕೂಡ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ ಉತ್ತಮ ವ್ಯಾಪಾರವನ್ನು ಈ ಒಂದು ಮಳಿಗೆ ಮಾಡಲಿ ಅಂತೇಳಿ ನಾನು ಮತ್ತೆ ಪಾಪಣ್ಣವ್ರಿಗೆ, ಕೃಷ್ಣಪ್ಪನವ್ರಿಗೆ ಶುಭವನ್ನು ಕೋರ್ತೇನೆ.
ಹಾಗೆ ಈ ಒಂದು ಮಳಿಗೆಯಲ್ಲಿ ಯಾವೆಲ್ಲ ಬಟ್ಟೆಗಳು ದೊರೆಯುತ್ತೆ ಅಂತೇಳಿ ಮಾಲೀಕರಾದಂಥ ಕೃಷ್ಣಪ್ಪನವರು ಕೂಡ ತಿಳಿಸಿದ್ದು ಹೀಗೆ.
ಚಂದನ ಪ್ಯಾಶನ್ ಎಂಬ ಗಾರ್ಮೆಂಟ್ಸನ್ನು ಓಪನ್ ಮಾಡಿದ್ದೀವಿ. ಬೇರೆ ಕಡೆಗಿಂತ ಇಲ್ಲಿ ನಮಗೆ ಸ್ಟಿಚ್ ಆಗಲಿ, ಕ್ವಾಲಿಟಿ ಆಗಲಿ, ವಾಷಿಂಗ್ ಡಿಫೆಕ್ಟ್ ಆಗಲಿ, ಯಾವ ರೀತಿಯಾಗಲೂ ಬರೋದಕ್ಕೆ ಚಾನ್ಸಸ್ ಏನಿರಲ್ಲ. ಆದರೆ ನಮಗೆ ಅನುಭವ ಇರೋದರಿಂದ ಮೊದಲು ನಾವು ಫ್ಯಾಬ್ರಿಕ್ನ ತಂದಾಗ ಲ್ಯಾಬ್ ಟೆಸ್ಟ್ ಮಾಡಿ, ಮತ್ತು ಸಿಂಕೇಜ್ ತೆಗೆದು, ಮತ್ತು ಗಾರ್ಮೆಂಟ್ ಕಟ್ ಮಾಡಿ, ಸ್ಟಿಚ್ ಆದಮೇಲೆ ನಾವು ವಾಷಿಂಗ್ ಕಳಿಸಿ ಓಕೆ ಆದ್ರೇ ನಾವು ಇಲ್ಲಿ ತರೋದು. ಬಟ್ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಕಡೆ ಎಲ್ಲ ಫ್ಯಾಬ್ರಿಕ್ಕು ಸಿಗುತ್ತೆ, ಲೈನನ್ ಸಿಗುತ್ತೆ, ಕಾಟನ್ ಸಿಗುತ್ತೆ, ಕಾಡ್ರೈ ಸಿಗುತ್ತೆ, ಎಲ್ಲ ಒಂದು ಸಿಗುತ್ತೆ. ಬೇರೆ ಕಡೆ ಇದಕ್ಕೂ ಇದಕ್ಕೂ ನಮಗೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಒಳ್ಳೆ ಕ್ವಾಲಿಟಿಯಿಂದಾಗಲಿ ಏನು ಯಾವ ಸ್ಟಿಚ್ ಆಗಲಿ ಬೇರೆ ಕಡೆ ಒಂದು ಶರ್ಟಲ್ಲಿ ಲೋಕಲಾಗಿ ಹಾಕಿರ್ತಾರೆ, ಏಳು ಏಳು ಸ್ಟಿಚ್ ಇರುತ್ತೆ. ನಮ್ಮ ಹತ್ರ ನೋಡಿ 14 ಸ್ಟಿಚ್ ಇರ್ತದೆ. ಅಂದರೆ ನಮ್ಮ ಗಾರ್ಮೆಂಟ್ಗೆ ಮನೆಗೆ ಯಾವ ಥರ ಫಿಲ್ಟ್ರ್ ಅದು ಮೋಲ್ಡ್ ಮಾಡಿ ಕಟ್ತೀವೋ ಆ ಥರ ಶರ್ಟ್ಗೂ ನಾವು ಮೋಲ್ಡ್ ಥರ ನಾವು ಸ್ಟಿಚಿಂಗ್ ಮಾಡಿಟ್ಟಿರ್ತೀವಿ. ಕೆಳವರ್ಗದವ್ರಿಗಾಗಲಿ ದೊಡ್ಡ ವರ್ಗದವ್ರಿಗಾಗಲಿ ನಮಗೆ ಆ ಥರ ಭೇದ ಭಾವ ಏನಿಲ್ಲ. ಇಲ್ಲಿ ಎಲ್ಲ ರೀಸನೇಬಲ್ ರೇಟಲ್ಲೇ ಸಿಗುತ್ತೆ. ನೀವು ಬೇರೆ ಕಡೆ ಒಂದು ಶರ್ಟ್ ತಗೊಳ್ಳಂದ್ರೂ ಒಂದು ಶರ್ಟ್ ತಗೊಂಡ್ರೆ ಇಲ್ಲಿ ನಮ್ಮ ಹತ್ರ 3-4 ಶರ್ಟ್ ತೊಗೊಬೋದು. ಯಾಕಂದರೆ ಅವರಿಗೆ ಅದರ ಬೆಲೆ ಗೊತ್ತಿರಲ್ಲ. ಹೋಗ್ತಾರೆ, ತಗೊಂಬರ್ತಾರೆ, ಲೋಕಲಾಗಿ ಸ್ಟಿಚ್ ಮಾಡಿ ಹಾಕ್ಬಿಡ್ತಾರೆ. ನಮ್ಮ ಸ್ಟಿಚ್ಚು ನೋಡಿ, ಅವ್ರ ಸ್ಟಿಚ್ಚು ನೋಡಿ, ಬಟ್ ವಾಷಿಂಗ್ ಡಿಫೆಕ್ಟ್ ಆಗಲಿ, ಮೆಜರ್ಮೆಂಟ್ ಪ್ರಾಬ್ಲಮ್ ಆಗಲಿ, ಕಲರ್ ಬೀಡಾಗಲಿ, ಯಾವುದು ರೀತಿಯಲ್ಲಿ ಏನೂ ಇಲ್ಲ. ಮೊದಲು ನಾವು ಲ್ಯಾಬ್ ಟೆಸ್ಟ್ ಮಾಡಿದಾಗಲೇ ಗೊತ್ತಾಗ್ಬಿಡುತ್ತೆ ನಮಗೆ ವೀವಿಂಗ್ ಫ್ಯಾಬ್ರಿಕಾ, ಸ್ಲಬ್ ಫ್ಯಾಬ್ರಿಕಾ, ಕಾಟನ್ನ, ರಾಯನ್ನ, ಕಾಡ್ರಾಯ ಅಂತ ಎಲ್ಲ ವಿಚಾರದಲ್ಲೂ ನಾವು ತಿಳ್ಕೊಂಡೇ ನಾವು ಇದನ್ನು ರೆಡಿ ಮಾಡೋದು.
ಈ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಚಂದನ ಪ್ಯಾಶನ್ ಅಂತ ಹೇಳ್ಬಿಟ್ಟು ಇವತ್ತು ಬಟ್ಟೆ ಒಂದು ಅಂಗಡಿನ ಉದ್ಘಾಟನೆ ಮಾಡಿದಂಥ ನಮ್ಮ ಗಟ್ಟಳ್ಳಿ ರಾಮಕೃಷ್ಣಪ್ಪ ಅಣ್ಣವ್ರಿಗೂ, ಮತ್ತು ಗಟ್ಟಳ್ಳಿ ಶೀನಣ್ಣವ್ರಿಗೂ, ಗುಡ್ಡಟ್ಟಿ ಶಂಭಣ್ಣವ್ರಿಗೂ, ಮತ್ತು ಇಲ್ಲಿ ನನ್ನ ಸ್ನೇಹಿತ ರಾಜಶೇಖರ್ ಅವ್ರಿಗೂ, ಪುಟ್ಟೇಶ್ರವ್ರಿಗೂ, ಇಲ್ಲಿ ಆಗಮಿಸಿದ ಎಲ್ಲರೂ ಗಣ್ಯರು ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತೇನು ನಮ್ಮ ಮಾವನವರಾದಂಥ HM ಕೃಷ್ಣಣ್ಣವರು ನೇತೃತ್ವದಲ್ಲಿ ಇವತ್ತೊಂದು ಈ ಒಂದು ಫ್ಯಾಷನನ್ನು ಪ್ರಾರಂಭಗೊಳಿಸಿದ್ದೀರಿ. ಎಲ್ಲರೂ ಕೂಡ ಈಗ ಬೇರೆ ಒಂದು ಬ್ರಾಂಡೆಡ್ ಬಟ್ಟೆಗಳಿಗೂ ಈ ಬಟ್ಟೆಗಳಿಗೂ ಬಂದು ನೀವು ಕಂಪೇರ್ ಮಾಡ್ಬೋದು. ಯಾಕಂದ್ರೆ ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ಅವರು ಸಂಪೂರ್ಣವಾಗಿ 30 ವರ್ಷದಲ್ಲಿ ಆ ಒಂದು ಲೈನಲ್ಲಿ ಇರೋದ್ರಿಂದ ಅವ್ರಿಗೆ ಗೊತ್ತಿರೋದ್ರಿಂದ ಅವರೊಂದು ಈ ಒಂದು ಉದ್ಯಮವನ್ನು ಪ್ರಾರಂಭಗೊಳಿಸಿದ್ದಾರೆ. ಯಶಸ್ವಿಯಾಗಲಿ ಅಂತ ಕೇಳ್ಕೊಳ್ತಾ ಎಲ್ಲರೂ ಕೂಡ ನಮ್ಮ ತಾಲೂಕಿನಲ್ಲಿರೋಂಥ ಎಲ್ಲ ಸ್ನೇಹಿತರು ಬಂದು ಒಂದು ಸಾರಿ ಇದಕ್ಕೆ ಭೇಟಿ ಕೊಟ್ಟು ಈ ಬಟ್ಟೆಗಳನ್ನ ಪರೀಕ್ಷೆ ಮಾಡಿ ಮತ್ತು ಸ್ಟಿಚಸ್ಸು ಏನು ಕ್ವಾಲಿಟಿನ ನೀವು ಪರೀಕ್ಷೆ ಮಾಡ್ಬೋದು. ಮಾಡಿ ನೀವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಿದ್ರೆ ನಮ್ಮ ತಾಲೂಕಿನಲ್ಲೇ ಇರೋರಿಗೆ ನೀವು ಸಹಾಯ ಮಾಡ್ದಂಗೆ ಅಂತ ತಿಳ್ಕೊಂಡು ತಮ್ಮ ವಾಹಿನಿ ಮುಖೇನವಾಗಿ ಕೇಳ್ಕೊಳ್ತೀನಿ. ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತದೆ ಇದು. ಇದು ಮೆಟ್ರೋ ಪಕ್ಕದಲ್ಲಿ, ಮೆಟ್ರೋ ಬಯೋಕಾನ್ ಪಕ್ಕ ಮತ್ತು ಮೆಟ್ರೋ ಸ್ಟೇಷನ್ ಹಿಂಭಾಗದಲ್ಲಿ ಇರೋದ್ರಿಂದ ಬರ್ಬೋದು.
ಹಾಗೆಯೇ ಈ ಒಂದು ನೂತನವಾದಂತಹ ಮಳಿಗೆಯ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿದ್ದಂತಹ ಇನ್ನಿತರೆ ಮುಖಂಡರುಗಳು ಹಾಗೆಯೇ ಸ್ನೇಹಿತರುಗಳು ಶುಭ ಹಾರೈಸಿದ್ದು ಹೀಗೆ.
ಇವತ್ತು ಹೆಬ್ಬಗೋಡಿಯಲ್ಲಿ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವಂಥ ಚಂದನ ಫ್ಯಾಬ್ರಿಕೇಷನ್, ಚಂದನ ಪ್ಯಾಶನ್ ಮಳೆ ಅಂಗಡಿಯಲ್ಲಿ ಎಲ್ಲ ರೀತಿಯ ಬಟ್ಟೆಗಳು, ಲೆನಿನ್ ಇರ್ಬೋದು, ಬೇರೆ ಬೇರೆ ರೀತಿಯ ಬಟ್ಟೆಗಳು, ಎಲ್ಲ ರೀತಿಯ ಬಟ್ಟೆಗಳು, ಗಂಡಸರ ಉಡುಪುಗಳು ಇಲ್ಲಿ ಸಿಗುತ್ತದೆ. ಇವತ್ತು ಹೊಸದಾಗಿ ಓಪನ್ ಮಾಡಿರುವಂಥ ನಮ್ಮ HM ಅಂತಲೇ ನಾವು ಕರೆಯೋದು ಕೃಷ್ಣಣ್ಣನ, HM ಕೃಷ್ಣಪ್ಪನವರು ಇಲ್ಲಿ ಹೊಸದಾಗಿ ಅಂಗಡಿಯನ್ನು ಓಪನ್ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ.
ಚಂದನ ಪ್ಯಾಶನ್ ಅಂತ ಒಂದು ಅಂಗಡಿ, ಒಂದು ಹಾಗೂ ಆಫೀಸು ಪಾಪಣ್ಣವರು ಮತ್ತು ಕೃಷ್ಣಪ್ಪನವರು ಇವತ್ತು ಮಾಡಿದ್ದಾರೆ. ನಿಜವಾಗ್ಲೂ ಇವತ್ತು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಪಾಪಣ್ಣ ಆಗಿರ್ಬೋದು, ಕೃಷ್ಣಪ್ಪ ಆಗಿರ್ಬೋದು, ಈ ಒಂದು ಎಲ್ಲ ಕಂಪ್ಲೀಟ್ ಇಲ್ಲಿ ಏನಿದ್ದಾರೆ ಎಲ್ಲರೂ ಶ್ರೀನಿವಾಸ್ ಇರ್ಬೋದು, ಎಲ್ಲ ಗಟ್ಟಳ್ಳಿ ಶ್ರೀನಿವಾಸ್ ಇರ್ಬೋದು, ಒಮ್ಮತದಿಂದ ಅವರು ಸಾಮೂಹಿಕವಾಗಿ ಅವರು ಅಭಿವೃದ್ಧಿ ಪಡಿಸಿರ್ತಾರೆ. ಜೊತೆಗೆ ಮದ್ದೂರಮ್ಮ ದೇವಸ್ಥಾನದ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಸಮಾಜದಲ್ಲಿ ಒಳ್ಳೆಯ ಹೆಸರಿದೆ ಅವರಿಗೆ. ಅದೇ ರೀತಿಯಲ್ಲಿ ಇಲ್ಲಿ ಈ ಒಂದು ಫ್ಯಾಷನ್ ಏನು ಇದು ಅಂಗಡಿ ಓಪನ್ ಮಾಡಿದ್ದಾರೆ, ಆಫೀಸ್ ಓಪನ್ ಮಾಡಿದ್ದಾರೆ, ಅವ್ರಿಗೆ ಈ ಜನಗಳ ಆಶೀರ್ವಾದ ಇರಲಿ.
ಬಾಲ್ಯದ ಸ್ನೇಹಿತ ಆತ್ಮೀಯರಾದಂಥ ಹುಸ್ಕೂರು ಪಾಪಣ್ಣ ಅವರು ಈ ದಿನ ಚಂದನ ಫ್ಯಾಷನ್ಸ್ ಅಂತ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಬಿಸ್ನೆಸ್ಸಲ್ಲಿ ಯಶಸ್ಸು ಸಿಗಲಿ ಎಂದು ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಬಯಸ್ತೀನಿ. ಅವನು ಉತ್ತುಂಗಕ್ಕೆ ಬೆಳೀಲಿ, ಇದೇ ರೀತಿ ಇನ್ನೂ ದೊಡ್ಡ ದೊಡ್ಡ ಫ್ಯಾಷನ್ಸ್ ಇದು ಮಾಡಲಿ ಅಂದ್ಬಿಟ್ಟು ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಈ ಕೃಷ್ಣಪ್ಪನವರಿಗೆ ತುಂಬ ಬಟ್ಟೆ ಇದ್ರ ಮೇಲೆ ಅನುಭವ ಇದೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಪಾಪಣ್ಣವರು ಇವತ್ತಿನ ಚಂದನ ಫ್ಯಾಷನ್ಸ್ ಅಂತಕ್ಕಂಥ ಒಂದು ಹೊಸ ಮಳಿಗೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದನ್ನು ಬಹಳ ಉತ್ತಮವಾಗಿರ್ತಕ್ಕಂಥ ಜಾಗದಲ್ಲಿ ಈ ಒಂದು ಮಳಿಗೆ ಪ್ರಾರಂಭ ಆಗಿದೆ. ಇನ್ನೂ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಸ್ಥಳಗಳಲ್ಲಿ ಈ ಒಂದು ಮಳಿಗೆ ಪ್ರಾರಂಭ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಮದ್ದೂರಮ್ಮ ಪರವಾಗಿ ಅವರಿಗೆ ನಾವು ಶುಭವನ್ನು ಹಾರೈಕೆ ಮಾಡ್ತೇನೆ. ಈ ಮಳಿಗೆ ಉತ್ತಮವಾಗಿರ್ತಕ್ಕಂಥ ಕಾರ್ಯನಿರ್ವಹಿಸೋದಕ್ಕೆ ನಮ್ಮ ಕೃಷ್ಣಪ್ಪನವರು ಅವರಿಗೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿ ಅನುಭವ ಇದೆ. ಅವರು ಇದಕ್ಕೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಉತ್ತಮವಾಗಿರ್ತಕ್ಕಂಥ ಒಂದು ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿ ಈ ಒಂದು ಮಳಿಗೆಯನ್ನು ಹೆಚ್ಚಿನ ಹೆಸರನ್ನು ಗಳಿಸ್ತಕ್ಕಂಥ ಶಕ್ತಿ ಆ ತಾಯಿ ಇವರಿಬ್ಬರಿಗೂ ಸಹ ನೀಡಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಶುಭಗಳನ್ನು ಹಾರೈಸ್ತೇನೆ.
ಒಟ್ಟಿನಲ್ಲಿ ಇದೀಗ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ಗೆ ಸಮೀಪದಲ್ಲಿಯೇ ಚಂದನ ಫ್ಯಾಷನ್ಸ್ ಬಟ್ಟೆ ಮಳಿಗೆ ಆರಂಭಗೊಂಡಿದೆ. ಹಿಂದೆ ಭೇಟಿ ನೀಡಿ ಈ ಒಂದು ಬಟ್ಟೆ ಮಳಿಗೆಯಲ್ಲಿ ನಿಮಗೆ ಬೇಕಾಗಿರ್ತಕ್ಕಂತಹ ಎಲ್ಲ ರೀತಿಯಾದಂತಹ ಬಟ್ಟೆಗಳು ಲಭ್ಯವಿವೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.